ಏ ತಮ್ಮ ಮಂಜಪ್ಪ, ನಿನ್ನ ಹತ್ರ ಶುಂಠಿ ಐತನ ನಿಮ್ಮೂರಾಗೆ ಕೇಳಿದರು. ಉಂಟು ಮರೆ, ಭಾಳ ಇದೆ ನಮ್ಮಲ್ಲಿ ಶುಂಠಿ ಅಂದೆ. ನೋಡೋ, ನಾ ಶುಂಠಿ ವ್ಯಾಪಾರ ಮಾಡ್ತೀನಿ, ನನಗೆ ಶುಂಠಿ ಕೊಡ್ಸು. ಆವಾಗ ನಿಮ್ಮ ಆಚಾಪುರದಲ್ಲಿ ಮುಸ್ತಾಫ್ ಸಾಬ್ರು ಅಂತ ಇದ್ರು. ಅವ್ರು ಶುಂಠಿ ವ್ಯಾಪಾರ ಮಾಡೋರು. ಹಿಂಗೆ ಬಿಳೆ ಪಂಚೆ ಬಿಳೆ ಶರ್ಟ್ ಹಾಕೋರು. ಅವರು ಬಡವರಿಗೆ ಉಪಕಾರ ಮಾಡೋ ಅಂಥ ಮನುಷ್ಯ. ನಮಗೆ ನಮ್ಮ ತಂದೆಯವರು ವ್ಯವಹಾರ ಇತ್ತು, ನಮಗೇನು ಗೊತ್ತಿಲ್ದಾಗ ಹೋದ್ರೆ 100-200 ರೂಪಾಯಿ ಸಾಲ ಕೊಡ್ತಾ ಇದ್ರು. ಅವ್ರು ನಮಗೆ ಶುಂಠಿ ಮಾಡಿಕೊಡು ಅಂದರು.
ಮುಸ್ತಫಾ ಸಾಬ್.
ಹೌದು. ಆವಾಗ ನಾನು ನಮ್ಮ ಭಾಗದಲ್ಲಿ ಪರಿಚಯಿಸಿ ಶುಂಠಿ ವ್ಯಾಪಾರ ಮಾಡಿಸ್ಕೊಟ್ಟೆ. ಅಷ್ಟೊತ್ತಿಗೆ ಅವ್ರಿಗೆ ಕೊಡ್ತಾ ಇರ್ಬೇಕಾದ್ರೆ ಸಾಗರ ಇಸ್ಮಾಯಿಲ್ ಸಾಬ್ ಅನ್ನೋರು ನನಗೆ ಪರಿಚಯ ಆದರು.
ಹ್ಮ್ ಹ್ಮ್
ಅವರು ಆಯ್ನೂರಿನಲ್ಲಿ ಅಂಗಡಿ ಇತ್ತು ಅವ್ರದ್ದು. ಸಾಗರದಿಂದ ಹೋಗಿ ಆಯ್ನೂರಿನಲ್ಲಿ ಮಂಡಿ ಮಾಡಿದ್ರು. ಅಲ್ಲಿ ಹೋಗಿ ಶುಂಠಿ ವ್ಯಾಪಾರಕ್ಕೆ ನನ್ನ ಜೊತೆಗೆ ಬಂದ್ಬಿಡೋ ತಮ್ಮ, ನಾನು ನಿನಗೆಲ್ಲ ಟ್ರೈನಿಂಗ್ ಕೊಡ್ತೀನಿ ಅಂದರು. ಅಷ್ಟೊತ್ತಿಗೆ ನಾನು ಅವ್ರ ಜೊತೆಗೆ ಹೋಗ್ಬಿಟ್ಟೆ. ನನಗೆ ಅವ್ರ ಜೊತೆಯಲ್ಲಿ ಕೂತ್ಕೊಂಡು ಅವ್ರು ಎಲ್ಲಿ ಹೋದ್ರು ನನ್ನ ಹಿಂದ್ಗಡೆ ಕರ್ಕೊಂಡು ಹೋಗ್ತಿದ್ರು, ಎಲ್ಲಿ ಹೋದ್ರು ನನಗೆ ವ್ಯವಸ್ಥೆ ಮಾಡ್ತಿದ್ರು. ಕೆಲವರೆಲ್ಲ ಮುಸ್ಲಿಮ್ಸ್ ಮನೆಯಲ್ಲಿ ನೀರು ಕುಡಿಬಾರ್ದು, ಅವ್ರು ಹಾಗೆ ಹೀಗೆ ಅಂತಿದ್ರು. ನಾವು ನನಗೆ ಅವ್ರ ಸ್ವಂತ ಒಡ ಹುಟ್ಟಿದ ತಮ್ಮನಾಗೆ ಕಂಡ್ರು.
ಹ್ಮ್ ಹ್ಮ್ ಹ್ಮ್
ಅವ್ರ ಮನೇಲಿ ಹೆಣ್ಮಕ್ಳು ಅಣ್ಣ ತಂಗಿಯರಂಗೆ ಕಂಡ್ರು.
ಹ್ಮ್
ಅದು ಹೇಳಿದ್ರೆ ಸುಖ ಇಲ್ಲ, ಅಷ್ಟು ಖುಷಿ ನನಗೆ.
ವಿಶ್ವಾಸದಲ್ಲಿ ಬದುಕಿದ್ರು ಯಾರು?
ಇವತ್ತು ಅವ್ರ ಮನೆಗೆ ಹೋಗಿ ಕೇಳಿ ನನ್ನ ಬಗ್ಗೆ ದೂರ ಹೇಳ್ಬಿಡಿ, ಮಂಜಪ್ಪ ಹೇಗೆ ಅಂತ. ಇಡೀ ನಿಮ್ಮ ಸಾಬ್ರ ಮನೆಯಲ್ಲಿ ಅಲ್ಲಿ ಅಕ್ಕಪಕ್ಕ ಅಷ್ಟು ಮುಸ್ಲಿಂ. ಎಲ್ಲಿ ಇಲ್ಲಿ ಅಹಮದ್ ಅಲಿ ಖಾನ್ ಸಾಬ್ರ ಮನೆ ಗೊತ್ತಾ?
ಗೊತ್ತು, ಸಾಗರ.
ಅದೇ ಪಕ್ಕದ ಮನೆ ಅವ್ರದ್ದು. ಅಹಮದ್ ಅಲಿ ಖಾನ್ ಸಾಬ್ರ ಮನೆ ಪಕ್ಕ. ಅಲ್ಲೇ ಊಟ, ಅಲ್ಲೇ ವಸತಿ, ಒಂದು ರೂಮ್ ನಂದು. ನನ್ನ ಬಟ್ಟೆನ ಅವ್ರ ಹೆಂಡತಿ ತೊಳ್ಕೊಡ್ತಿತ್ತು.
ಅಷ್ಟು ವಿಶ್ವಾಸ, ಒಡ ಹುಟ್ಟಿದ ಅಣ್ಣ ತಮ್ಮನ
ಹೌದು. ಏ ಬಟ್ಟೆ ತೊಳೆಯಕ್ಕೂ ಮನೆಗೆ ಬರ್ತಿರ್ಲ ಸರ್. ಬಟ್ಟೆಗೆ ಇಲ್ಲ ಅಂದ್ರೆ ಬೊಂಬೈಯಿಂದ ಏಯ್ ಮಂಜಪ್ಪಗೆ ಕಪಡ ಬೇಜ ಉದರ್ಸಿ ಅಂತ ಹೇಳೋರು. ಅಲ್ಲಿಂದ ಬಟ್ಟೆ ಕಳಿಸ್ಕೊಡ್ತಾ ಇದ್ರು, ಬಟ್ಟೆ ಹಾಕ್ತಿದ್ದೆ. ಅಲ್ಲಿ ಜೀವನ ಮಾಡ್ಕೊಂಡು ಇವ್ರ ಮನೆಗೆ ಅಕ್ಕಿ ಐತಿಲ್ಲ ಕೊಟ್ಬಾ ಹೋಗೋ ಅಂತ 1 ಕ್ವಿಂಟಲ್ ಅಕ್ಕಿ ಕೊಡಿಸ್ಬಿಡ್ತಿದ್ರು, ಮನೆಗೆ ಹಾಕಿ ಬರ್ತಿದ್ದೆ. ಅದೇ ರೀತಿ ಅವ್ರ ಜೊತೆಗೆ ಬೆಳೆದೆ ಬೆಳೆದೆ ಚೆನ್ನಾಗಿ ಬಂದೆ. ಆವಾಗ ಹೇಳಿದ್ರು, ನೀನು ಹಿಂಗೆ ಇಲ್ಲೇ ಕುತ್ಕೊಂಡ್ರೆ ಆಗಲ್ಲ, ಹೊರಗೆಲ್ಲ ಹೋಗಿ ನೋಡ್ಬೇಕು, ನೀನು ಮಾರ್ಕೆಟ್ ತೋರಿಸ್ತೀನಿ, ಶುಂಠಿ ವ್ಯಾಪಾರ ಅಂದ್ರೆ ಏನು ಅಂತ ತೋರಿಸ್ತೀನಿ ಅಂತ ಹೇಳಿ.
ನಿಮ್ಮ ಮೇಲೆ ಅಷ್ಟು ವಿಶ್ವಾಸ ಬರಕ್ ಕಾರಣ?
ಕಾರಣ ನನ್ನ ನಡೆ ನುಡಿ. ಹೇಳಿದ ಮಾತಿಗೆ ತಪ್ತಿರ್ಲಿಲ್ಲ. 10 ರೂಪಾಯಿ ಉಳಿದ್ರೆ 2 ರೂಪಾಯಿ ಐತೆ ಅಂತ ವಾಪಸ್ ಕೊಡ್ತಿದ್ದೆ.
ಹ್ಮ್
ಅವ್ರಿಗೆ ಪರೀಕ್ಷೆ ಮಾಡಕ್ಕೂ ಕೊಟ್ಟಿದ್ದಾರೆ ನನಗೆ. 10 ರೂಪಾಯಲ್ಲಿ ಏನೋ ಖರ್ಚಿಗೆ ತಗೊಂಡೋಗಂತ ಕೊಡ್ತಿರು. ನಾನು ಎಲ್ಲ ಪೆಟ್ರೋಲು ಎಂಥದ್ದು ಬೈಕಿಗೆಲ್ಲ ಹಾಕೊಂಡು ವಾಪಸ್ ಕೊಟ್ಬಿಡ್ತಿದ್ದೆ ಅವರಿಗೆ.
ಹ್ಮ್
ಅವ್ರಿಗೆ ಇಷ್ಟು 1 ರೂಪಾಯಿ, ಏ ರೆಗ್ಯುಲರ್ ಇತ್ತು, 1 ರೂಪಾಯಿ ದೇತ ವಾಪಸ್ಸು, ಏ ಇಟ್ಕೊಳ ಅನ್ನೋರು. ಆ 1 ರೂಪಾಯಿ ಉಳ್ಸೋದು ಯಾಕೆ ಉಳಿಸ್ಬೇಕು, ನಾನು ಅವರಿಗೆ ಕೊಟ್ಬಿಡೋಣ.
ಹ್ಮ್
ಕೊನೆಗೆ ಏನು ಮಾಡಿದ್ರು ಅವರು, 100 ರೂಪಾಯಿ ಖರ್ಚಿಗೆ ಕೊಟ್ರೆ ಬರ್ತಾ ಬರ್ತಾ ನಂಗೆ 150 ಕೊಡೋಕೆ ಶುರು ಮಾಡಿದ್ರು.
ಹ್ಮ್ ಹ್ಮ್
ಆ ಥರ ಜೀವನ ಕಳ್ಕೊಂಡು ಅವ್ರ ಜೊತೆ ಬದುಕಿದೆ.
ಪರೀಕ್ಷೆ ಮಾಡ್ತಾ ನಿಮಗೆ ಮುಂದುವರಿಸ್ತಾ ಬಂದ್ರು.
ಮುಂದುವರಿಸ್ತಾ ಬಂದರು. ಅಂಗಡಿ ಜವಾಬ್ದಾರಿ ಅಷ್ಟು ಅವ್ರ ಅಣ್ಣ ತಮ್ಮದಿರಿ ಕೊಡ್ಲ, ನನಗೆ ಕೊಟ್ಟರು. ಅವ್ರ ಮನೆಯದು ಹಣಕಾಸಿನ ವ್ಯವಹಾರ ನನಗೆ ಕೊಟ್ಟರು.
ಹ್ಮ್
ಹಣಕಾಸು ತರೋದು ಕೊಡೋದು, ಬೊಂಬಾಯಿ ಇದೆ ದುಡ್ಡು, ಹೋಗಿ ತಗೊಂಬ, ಇವತ್ತು 3 ಲಕ್ಷ ಇದೆ, 3 ಪೇಟಿ ಅಲ್ಲ 3 ಪೇಟಿ ಲೇಕೆ ಆ ಉದರ್ಸೆ ಜಾಕು ಅನ್ನೋರು. ಸೀದಾ ಹೋಗ್ತಿದ್ದೆ. ಅಲ್ಲಿಂದ ಬಸ್ನಲ್ಲಿ 3 ಲಕ್ಷ 4 ಲಕ್ಷ.
ದುಡ್ಡು ತರಬೇಕಾದ್ರೆ ಭಯ ಆಗ್ತಿರ್ಲಿಲ್ಲ.
ಭಯ ಇಲ್ಲ, ಭಯ ಮುಂಚೆನೇ ಇಲ್ಲ.
ಹ್ಮ್ ಹ್ಮ್ ಭಯ ಇಲ್ಲದ ವ್ಯಕ್ತಿ.
ಯಾರು ಒಂದ್ಸರಿ ಹಿಡಿದಿದ್ರು, ಒಂದ್ಸರಿ ಬೆಳಗಾಂ ಸ್ಟೇಷನ್ ನಲ್ಲಿ ಕೂರ್ಸಿದ್ರು.
ಬಿಡಿಸ್ಕೊ ಬಂದ್ರ
ಬಿಡಿಸ್ಕ ಬರೋದೇನಿಲ್ಲ, ನಾನು ಬಿಲ್ ಎಲ್ಲ ಇತ್ತು ನನ್ನ ಹತ್ರ, ಅದು ತೋರಿಸ್ತೆ. ನಾನೇ ಸ್ವಂತ ಬಿಲ್ಲು ತಗೊಂಡ್ ಬಂದಿದ್ದೆ ಅಲ್ಲಿಂದ ಬಾಂಬೆಯಿಂದ.
ಮೋಸದ ವ್ಯವಹಾರ ಯಾವತ್ತೂ ಮಾಡಿಲ್ಲ.
ಅಲ್ಲಿ ಅಮೀರ್ ಜಾನ್ ಅಂತ ಇದ್ದಾರೆ, ಈಗಲೂ ಇದ್ದಾರೆ, ಅವರು ನನಗೆ ಬಿಲ್ಲೆಲ್ಲ ಕಳಿಸ್ಕೊಟ್ರು. ಆವಾಗ ಅದು ನನ್ನ ಅಲ್ಲಿಂದ ಬಿಟ್ಟರು. ಅಂದ್ರೆ ಅವರೆಲ್ಲ ಪರೀಕ್ಷೆ ಮಾಡಿದ್ರು. ಆಮೇಲೆ ಇಲ್ಲೆಲ್ಲ ಗೋಲ್ಡ್ ತಂದು ಕೊಡ್ತಿದ್ದೆ. ಅಲ್ಲಿಂದ ಬರ್ಬೇಕಾದ್ರೆ ನನ್ನ ಖರ್ಚಿಗೆ ಏನಾದ್ರು ಬೇಕಲ್ಲ.
ಹ್ಮ್
ಅವಾಗ 22,000 ರೂಪಾಯಿ ಒಂದು ಬಿಸ್ಕತ್ ಇತ್ತು, ಗೋಲ್ಡ್ ಬಿಸ್ಕತ್. ಪ್ರತಿ ಸರಿ 1-2 ಬಿಸ್ಕತ್ ಜೋಬಲ್ಲಿ ಇಟ್ಕೊ ಬರ್ತಿದ್ದೆ.
ಹ್ಮ್ ಹ್ಮ್
ಇಲ್ಲಿ ತಂದು 1,000 2,000 ಜಾಸ್ತಿ ಕೊಡ್ತಿದ್ದೆ.
ಹ್ಮ್
ಅದು ಮನೆ ಖರ್ಚಿಗೆ ದುಡ್ಡು ಆಗ್ತತ್ತಲ್ಲ ಅಂತ. ಅದು
ಇವೆಲ್ಲ ತರದ್ದು ನ್ಯಾಯವಾಗಿ ತರ್ತಿದ್ರು.
ನ್ಯಾಯವಾಗಿ ಬಿಲ್ ಇಲ್ಲ, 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 ವಂಚನೆ ಇಲ್ಲ.
ಬಿಲ್ಲಿಂದೆ ಗೋಲ್ಮಾಲ್ ಇಲ್ಲ, ಕಳ್ಳತನ ಇಲ್ಲ, ಮೋಸ ಇಲ್ಲ.
ಯಾರಿಗೂ ನನ್ನಿಂದ ತಪ್ಪು ಅಂತ ಸಿಕ್ಬಾರ್ದು. ಯಾರು ನನ್ನ ಮೇಲೆ ಇವತ್ತು ನೀವು ತಪ್ಪುಗಾರ ಅಂತ ಒಂದು ಕಂಪ್ಲೇಂಟ್ ಕೊಟ್ಟಿದ್ದ ದಾಖಲೆ ಇಲ್ಲ,
ನೀವು ನಡೆದು ಬಂದ ದಾರಿ ಹಿಂತಿರುಗಿ ನೋಡಿದ್ರೆ ಎಲ್ಲೂ ಮೋಸ, ವಂಚನೆ ಏನೂ ಇಲ್ಲ,
ಇಲ್ಲ, ಇಲ್ಲ. ಸ್ವಚ್ಛವಾಗಿದೆ, ಸ್ವಚ್ಛವಾಗಿದೆ. ಮುಳ್ಳಿಲ್ದದ ಹಾದಿ, ಮುಳ್ಳಿನ ಹಾಸಿಗೆ ಮೇಲೆ ನಡೆದಿದ್ದೀನಿ. ಆದ್ರೆ ಅದನ್ನ ಅದು ಒಳ್ಳೆ ಹಾದಿ ಅಂತ ತಿಳ್ಕೊಂಡು ನಡೆದೆ, ಚುಚ್ಚಿಲ್ಲ.
ಒಂದು ಮುಳ್ಳು ಚುಚ್ಚಿಲ್ಲ.
ಹಾಗಾಗಿ ಶುಂಠಿ ವ್ಯಾಪಾರದಲ್ಲಿ ನಾನು 10 ವರ್ಷ ಅವ್ರ ಮನೇಲಿ ಕೆಲಸ ಮಾಡಿ, ಅಷ್ಟೊತ್ತಿಗೆ ಏನಾಯ್ತು, ನನಗೆ 20-30 ವರ್ಷ ಆಯ್ತು ಅಲ್ಲೆಲ್ಲ ಮುಗಿಸ್ಕೊಳ್ಳೋರೊಳಗೆ. ಆವಾಗ ಇವ್ರ ಮನೆಗೆ ಬಂದು ಇವ್ರಿಗೆ ಮದುವೆ ಆದೆ. ಆಮೇಲೆ ಮನೆಯಲ್ಲಿ ಅಷ್ಟೆಲ್ಲ ಮಾಡೋರೊಳಗೆ ನಾನು ನಮ್ಮ ಅಣ್ಣ ತಂಗಿ ಅವ್ರನ್ನೆಲ್ಲ ಮದುವೆ ಮಾಡಿದೆ.
ನಿಮ್ ಕುಟುಂಬದವರಿಗೆ ನೀವು ಈ ಕಡೆ ದಾರಿ ದಾಟಿದ ತಕ್ಷಣ ದೊಡ್ಡ ಕುಟುಂಬ ಅಂತ ಕೈ ಬಿಟ್ಟಿಲ್ಲ.
ನಾನೇ ದುಡಿದು ಮದುವೆ ಆಗಿ 10 ವರ್ಷ ತನಕ ಆ ಕುಟುಂಬ ನೋಡಿದೆ. ಅವ್ರಿಗೆ 1 ರೂಪಾಯಿ ಸಾಲ ಇಲ್ದ ಮಾಡಿದೆ, ಅವರಿಗೆ ಮದುವೆ ಎಲ್ಲ ಮಾಡಿದೆ. ಅಣ್ಣ ತಮ್ಮದಿರು ಅಷ್ಟು 12 ಜನ, 3 ಜನ
ಎಷ್ಟು ಜನ ಅಣ್ಣ ತಂಗಿ ನೀವೆಲ್ಲ? 12ರಲ್ಲಿ ಹೆಣ್ಮಕ್ಳು ಎಷ್ಟು? 3 ಜನರಿಗೆ ಮದುವೆ ಮಾಡಿದ್ರಿ.
ಮದುವೆ ಮಾಡಿದ್ದೀವಿ.
ದೊಡ್ಡವ್ರು ನೀವೇನಾ?
ದೊಡ್ಡವ್ರು ನನ್ಕಿಂತ 2 ಜನ ಇದ್ದಾರೆ.
ಹ್ಮ್
ನಮ್ಮ ಅಣ್ಣ BSc final BSc ಮಾಡಿ ಅವನು ಮನೇಲೇ ಇದ್ದಾನೆ. ಇನ್ನೊಬ್ಬ ಅಣ್ಣ ಅವನು ಮನೇಲೇ ಇದ್ದಾನೆ. ಅವರಿಗೆ ಸಾಲ, ನಮ್ಮ ಅಪ್ಪ ಮಾಡಿದ ಸಾಲ ಯಾವುದು 1 ರೂಪಾಯಿ ನನ್ನ ಅಣ್ಣ ತಮಗ್ ಸಾಲ ಇಟ್ಟಿಲ್ಲ.
ಈಗ ನಿಮ್ ಕುಟುಂಬದವ್ರು ಎಲ್ಲಿದ್ದಾರೆ?
ಅಲ್ಲಿ ಮುಂಬಳಲ್ಲಿದ್ದಾರೆ, ಚೆನ್ನಾಗಿದ್ದಾರೆ.
ಎಲ್ಲ ಚೆನ್ನಾಗೇ ಇದ್ದಾರೆ ಈಗ.
ಎಲ್ಲರಿಗೂ ಎಜುಕೇಶನ್ ಕೊಡಿಸ್ತೆ.
ಹ್ಮ್
ಎಲ್ಲ BA BSc MSc ಮಾಡಿದ್ದಾರೆ.
ಹ್ಮ್
ನಾನು ಓದಿಲ್ಲ.
ನಾನು ಓದಿಲ್ದು ಅಡ್ಡಿಲ್ಲ ಅಂತ ಅಣ್ಣ ತಮ್ಮಂದ್ರಿಗೇನ್ ಕೈ ಬಿಟ್ಟಿಲ್ಲ.
ಇಲ್ಲ ಇಲ್ಲ.
ನಿಮ್ ಕುಟುಂಬದಲ್ಲಿ ಎಷ್ಟು ಜನ
ನನ್ನ ಕುಟ್ಟು ಈಗ ಹಾಲಿ ನನಗೆ 3 ಜನ ಮಕ್ಕಳು, ನನ್ನ 2 ಜನ ಹೆಣ್ಮಕ್ಳು, ಒಬ್ಬನೇ ಮಗ.
ಈಗ?
ಮಗ ಮನೆಯಲ್ಲೇ ನನ್ನ ರೈತಾಪಿ ಕೆಲಸ ಮಾಡ್ಕೊಂಡು ಹೋಗುವಂತ ಅವ್ನು ಓದ್ಲಿಲ್ಲ ಬಿಡಿ, ಹಂಗಾಗಿ ಅವ್ನು ರೈತಾಪಿಗೆ ಬರ್ಬೇಕಾಗ್ತು ಮಾಡ್ತಾನೆ.
ಮಂಜಣ್ಣನ ಯಶಸ್ಸಿನ ಹಿಂದೆ ಯಾರಿದ್ದಾರೆ ಅಂತ ಕೇಳಿದ್ರೆ ಏನ್ ಯಾರ ಹೆಸರು ಹೇಳಕ್ ಇಷ್ಟಪಡ್ತೀರಿ?
ಯಶಸ್ಸಿನ ಹಿಂದೆ ಇವರೇ.
ಜಯಲಕ್ಷ್ಮಿ ಅಂತ ಅವರು ನನಗೆ 90ನೇ ಇಸ್ವಿಯಲ್ಲಿ ಮದುವೆಗೆ ಆಯ್ತು ನನಗೆ.
ನಮ್ಮ ಮದುವೆಗೆ 90ನೇ ಇಸ್ವಿಗೆ.
ಆಮೇಲೆ ನನಗೆ ಬಲಕ್ ನಿಂತಿದ್ದು ಇವ್ರು, ನನಗೆ ಸಪೋರ್ಟ್.
ನಿಮ್ ಹೆಂಡತಿನೇ
ನಮ್ಮ
ನಾನು ಇವ್ ಮನೆಗೆ ಬಂದು ಇವಳು ಕೇಳಲಿಲ್ಲ, ನಿಮ್ಮ ಅಣ್ಣ ತಮ್ಮದಿರಿಗೆ ದುಡ್ಡು ಕೊಡ್ತಿರಲ್ಲ, ಇಲ್ಲೇ ನಾವಿಲ್ವಾ, ನೀವ್ ಯಾಕೆ ಕೊಡ್ತೀರಿ ಅಂತ ಅವಳು ಕೇಳಲಿಲ್ಲ.
ಬರೀ ನಿಮ್ಮ
ಮತ್ ನನಗೆ ಸಪೋರ್ಟೇ ಮಾಡಿದ್ಲು.
ಅಣ್ಣ ತಮ್ಮಂದ್ರಿಗೆ ಓದ್ಸೋದು ಎಲ್ಲ ಮಾಡಿದ್ರಿ.
ಹೌದು,
ಎರಡನೇ ಭಾಗದಲ್ಲಿ ನಿಮ್ ಮಕ್ಳಿಗೆ ಏನಾದ್ರು ಓದಿಸಿದ್ದೀರಾ?
ಮಕ್ಕಳಿಗೆ ಓದಿಸಿದ್ದೀನಿ.
ಏನ್ ಓದಿದ್ದಾರೆ?
ಮಕ್ಕಳು 2 ಜನ ಹೆಣ್ಮಕ್ಳು. ಅವಳು ಅಗ್ರಿಕಲ್ಚರ್ PhD ಸಣ್ಣ ಮಗಳು ಮಾಡಿದ್ದಾಳೆ, ಎಲ್ಲಿ ಧಾರವಾಡದಲ್ಲಿ. ಅಲ್ಲಿ ಅಗ್ರಿಕಲ್ಚರ್ ಹನುಮನ್ ಮಟ್ಟಿ ಮಾಡಿದ್ಲು, ರಾಯಚೂರಲ್ಲಿ MSc ಮಾಡಿದ್ಲು, ಧಾರವಾಡದಲ್ಲಿ PhD ಮಾಡಿದ್ಲು. ದೊಡ್ಡ ಮಗಳು ಅವಳು ಮೂಲ ನಮ್ಮ ಈ ನೇದ್ರೊಳ್ಳಿಯಲ್ಲಿ ಕನ್ನಡ ಶಾಲೆಯಲ್ಲಿ ಓದಂಥವಳು ಮಕ್ಕಳು. ಆಮೇಲೆ ಉಳ್ಳೂರು ಶಾಲೆ ಹಾಕಿದೆ, ಅಲ್ಲಿ 7ನೇ ಕ್ಲಾಸ್ ಓದಿದ್ರು. ಅಲ್ಲಿಂದ ತೆಗೆದು ಹೊಂಗೆರಣ ಶಾಲೆಗೆ ಇಂಗ್ಲೀಷ್ ಮೀಡಿಯಮಿಗೆ ಸೇರಿಸ್ದೆ. ಅಲ್ಲಿ PUC ವರೆಗೂ ಅಲ್ಲಿ ಓದಿದ್ಲು. ಆಮೇಲೆ ಧಾರವಾಡ MSc ಇದಕ್ಕೆ ಸೇರಿಸ್ದೆ, BSc.
ನಿಮ್ಮ ಮನೆಯವರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಅಮ್ಮ ಬನ್ನಿ ಅಣ್ಣ, ಸ್ವಲ್ಪ ಈ ಕಡೆ. ಅಮ್ಮ, ನಿಮ್ ಹೆಸರು?
ನನ್ನ ಹೆಸರು ಜಯಲಕ್ಷ್ಮಿ ಅಂತ.
ಜಯಲಕ್ಷ್ಮಿ. ಎಷ್ಟು ವರ್ಷ ಆಯ್ತು ವಿವಾಹಿತ ಜೀವನ?
90ನೇ ಇಸ್ವಿಯಲ್ಲಿ ಮದುವೆ ಆಗಿರೋದು.
90, 2000, ಈ ಕಡೆ 25, 35 ವರ್ಷ ಆಯ್ತು.
ಈಗ 35 ವರ್ಷ ಆಯ್ತು. ಮೇ ತಿಂಗಳು, ಮೇ 27ಕ್ಕೆ.
35 ವರ್ಷದ ಸುದೀರ್ಘ ಜೀವನದಲ್ಲಿ ಜೀವನ ಏನ್ ಪಾಠ ಕಲಿಸಿದೆ?
ಜೀವನ ಕಷ್ಟ ಸುಖ ಎಲ್ಲದನ್ನೂ ಕಲಿಸಿದೆ ಜೀವನ. ಕಷ್ಟ ಅಂದ್ರೆ ಹೆಂಗೆ, ಕಷ್ಟದಲ್ಲಿ ಹೆಂಗೆ ಈಜ್ಬೇಕು, ಹೆಂಗ್ ಮಾಡ್ಬೇಕು ಕಷ್ಟ.
ಕಷ್ಟದ ಒಂದು ಭಾಗ ನಿಮ್ ಮನೆಯವ್ರು ಹೇಳಿದ್ರು, ಸುಖದ ಒಂದು ಭಾಗ ನೀವು ಹೇಳ್ರಿ. ಸುಖ ಬಂದಾಗ ಜನ ಬದಲಾಗ್ತಾರೆ, ನೀವೆಷ್ಟು ಬದಲಾದ್ರಿ?
ನಾವು ಸುಖ ನಮಗೆ ಫಸ್ಟಿಂದ ಸ್ಟಾರ್ಟಿಂಗ್ ಇಂದ ಕಷ್ಟ ಗೊತ್ತಿಲ್ಲ, ಕಷ್ಟ ಗೊತ್ತಿಲ್ಲ ನಮಗ್ ಗೊತ್ತಿಲ್ಲ, ತಾಯಿ ಮನೆಯಿಂದ ಕಷ್ಟ ಗೊತ್ತಿಲ್ಲ.
ನಿಮಗೆ ನಿಮ್ ತಾಯಿ ಮನೆಯಿಂದ?
ನಾವ್ 2 ಜನ ಅಕ್ಕ ತಂಗಿ, ನಮ್ದು ಟೋಟಲ್ 5 ಎಕರೆ ಜಮೀನಿತ್ತು. ಭತ್ತ ಬೆಳ್ತಿದ್ವಿ, ನಾವು ಚೆನ್ನಾಗೇ ಇದ್ವಿ, ನಮ್ಗೆ ಚೆನ್ನಾಗೇ ಸಾಕಿದ್ದಾರೆ ನಮ್ಮ ಅಪ್ಪ ಅಮ್ಮ, ಏನು ಕೊರತೆ ಮಾಡಿಲ್ಲ ನಮಗೆ.
ಮದುವೆ ಆಗೋ ತನಕ ಕಷ್ಟ ಅಂದ್ರೆ ಏನು ಗೊತ್ತಿಲ್ಲ, ಮದುವೆ ಆದ್ರ ಮೇಲೆ ಕಷ್ಟ ಪ್ರಾರಂಭ ಆಯ್ತು.
ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ. ಇವ್ರು ಮದುವೆ ಆದ್ಮೇಲೆ ಬಹಳ ಕಷ್ಟ ಅನುಭವಿಸಿದ್ವಿ. ಇವ್ರು ಬಾಳ ಅಂದ್ರೆ ಬಾಳ ಜೀವ ಬ್ಯಾಡ ಅನ್ನೋ ಲೆಕ್ಕಕ್ಕೂ ನಾನು ಯೋಚನೆ ಮಾಡಿದ್ದೀನಿ,
ಬಾಳ ಅಂದ್ರೆ ಬಾಳ
ಅಷ್ಟು.
ಅಷ್ಟ್ ಕಷ್ಟ ಅನುಭವಿಸಿ. ಯಾಕಂದ್ರೆ ಸಾಲ ಮಾಡ್ತಿದ್ರು, ಆ ಸಾಲಗಾರರು ಸಾಲ ಇರೋದಿಲ್ಲ, ಇವರು ಏಜೆಂಟ್ಗಳು ಅವ್ರಿಗೆ ದುಡ್ಡು ಕೊಡೋದೆಲ್ಲ ಇರ್ತಿತ್ತು. ಅವರೆಲ್ಲ ಇಲ್ಲಿಗೆ ಬರ್ತಿದ್ರು, ಇಲ್ಲೇ ಉಳಿತಿದ್ರು. ಅವ್ರಿಗೆ ಊಟ ಕಾಫಿ ಎಲ್ಲದೂ ನಾನೇ ಮಾಡ್ಬೇಕಿತ್ತು ಆ ಸಂದರ್ಭದಲ್ಲಿ, ಅವ್ರಿಗೆ ಮಾಡ್ಬೇಕಿತ್ತು. ಆವಾಗ ಒಂದೊಂದ್ ಟೈಮ್ ಇವ್ರ ಕೈ 10 ರೂಪಾಯಿ ಇರ್ತಿರ್ಲಿಲ್ಲ, ತುಂಬಾ ಕಷ್ಟ ಆಗೋದು. ಹತ್ತಿ ವ್ಯಾಪಾರ ಅಂತ ಮಾಡಿದ್ರು, ಅದ್ರಲ್ಲಿ ತುಂಬಾ ಲಾಸ್ ಮಾಡ್ಕೊಂಡ್ರು, 2-3 ಗಾಡಿ ತುಂಬಿ. ಆ ಸಂದರ್ಭದಲ್ಲಿ ಅದನ್ನ ಕೊಡಕ್ಕೆ ಗೋಲ್ಡ್ ಎಲ್ಲ ಅಡವಿಟ್ಟು ಮಾರಿದ್ವಿ, ಎಲ್ಲಾ ತರನೂ ಮಾಡಿದ್ವಿ ಜೀವನದಲ್ಲಿ.
ಕಷ್ಟ ಬಂತು ಅಂತ ಧೈರ್ಯ
ಬಹಳ
ಇಲ್ಲ,
ಕಳ್ಕೊಂಡ್ರ?
ಇಲ್ಲ ಇಲ್ಲ, ಅದು ಅಷ್ಟು ಕಷ್ಟ ಆದ್ರೂನು ಇವ್ರ ಮನೆ ಅವ್ರ ನಮ್ಮನೆ ಇಲ್ಲಿದ್ರೂನು ಕೂಡ ಇವ್ರು ಅವ್ರ ಮನೆ ಸಂಸಾರ ಕೈ ಬಿಡ್ಲಿಲ್ಲ.
ಕಳ್ಕೊಂಡಿಲ್ಲ.
ಅವ್ರ ಮನೆ ಪ್ರತಿಯೊಂದು ಸಾಮಾನು ಪ್ರತಿಯೊಂದನ್ನು ಇವರೇ ಮಾಡ್ತಿದ್ರು. ಅವ್ರಿಗೆ ಬಟ್ಟೆ ಬರೀ ಎಜುಕೇಶನ್ ಅಕ್ಕ ತಂಗಿಯರ ಮದುವೆ ಎಲ್ಲದಕ್ಕೂ ಮುಂದೆ ಹೋಗಿ ನಾನು ಅವ್ರ ಜೊತೆ ಮುಂದೆ ಹೋಗಿ ನಾನ್ ಮುಂದೆ ಅವರೇ ಹಿಂದಿರ್ತಿದ್ರು ಅಂದ್ರೆ
ಮದುವೆ
ಈಗೆಲ್ಲ ಒಟ್ಟು ಕುಟುಂಬದ ತರ ಇದ್ರೆ ಏನಾದ್ರು ಭಿನ್ನಾಭಿಪ್ರಾಯ ಇದೆಯಾ?
ತಪ್ಪಿಲ್ಲ. ಇಲ್ಲ, ಚೆನ್ನಾಗೇ ಇದೀವಿ, ಒಟ್ಟು ಕುಟುಂಬ ಚೆನ್ನಾಗೇ ಇದೀವಿ.
ಭಿನ್ನಾಭಿಪ್ರಾಯ ಏನಿಲ್ಲ.
ಒಟ್ಟು ಕುಟುಂಬ ಚೆನ್ನಾಗಿ ಹಬ್ಬ ಹರಿದಿನಕ್ಕೆಲ್ಲ ಸೇರ್ಕೊಂತೀರಿ.
ಸೇರ್ಕೋತೀವಿ ಚೆನ್ನಾಗಿ. ಆಮೇಲೆ ಇವ್ರ ತಂಗಿನ ಮದುವೆ ಮಾಡಿದ್ವಿ.
ನಮ್ಮವರು
ಇವರ ತಂಗಿ ಎರಡು ಜನ, ನನ್ ಮದುವೆ ಎರಡು ಮದುವೆ ಆಗಿತ್ತು. ನಮ್ಮ ಮದುವೆ ಸೇರಿ ನಮ್ಮ ಮದುವೆಗೆ ಎರಡು ಜನ ಒಟ್ಟಿಗೆ ಮದುವೆ, ಬಾವಂದು ನಮ್ದು.
ಹ್ಮ್
ಆ ಮದುವೆ ಸಾಲ ಎಲ್ಲ ತೀರ್ಸಿದ್ವಿ ಮದುವೆ ಆದ್ಮೇಲೆ. ಅದಕ್ಕೆ ಹಿಂದೆ ನಂಗೆ ಗೊತ್ತಿಲ್ಲ. ನಮ್ಮ ಮದುವೆ 90ನೇ ಇಸ್ವಿಯಿಂದ ಇಬ್ರು ಒಟ್ಟೆ ಮದುವೆ.
ಹೌದು.
ಆ ಮದುವೆ ಸಾಲ ಇವ್ರು ಬಾಳ ಇತ್ತು, ಎಲ್ಲ ಇವರೇ ಸಾಲ ಮಾಡಿ ಮಾಡಿದ್ರು. ಆ ಮದುವೆ ಸಾಲ ತೀರ್ಸಿದ್ವಿ.
ಈಗ ಎಷ್ಟು ಸಾಲ ಇದೆ ಅಂತ ಕೇಳಿದ್ರೆ ಉತ್ತರ ಏನು?
ಈಗ್ಲೂ ಸಾಲ ಇದೆ. ಈ ಮೊನ್ನೆ ಮಕ್ಳು ಮದುವೆ ಮಾಡಿದ್ವಿ, ನಮ್ಮ ಮಕ್ಳು
ನಿಮ್ ಮಕ್ಕಳ ಮದುವೆಗೆ.
1.5 ವರ್ಷದಲ್ಲಿ 3 ಜನ ಮದುವೆ ಮಾಡಿದಾಗ ಸುಮಾರು 85-90 ಲಕ್ಷ ಖರ್ಚಾಯ್ತು.
ಮದುವೆ ಮಾಡಿದ್ವಿ. 1.5 ವರ್ಷದಲ್ಲಿ 3 ಮದುವೆ ಮಾಡಿದ್ವಿ. 2012ನೇ ಇಸ್ವಿ ಲಾಸ್ಟ್ ತಮ್ಮನ್ ಮದುವೆ, ಇವ್ರದ್ದು ಲಾಸ್ಟ್ ತಮ್ಮನ್ ಮದುವೆ. ಅಷ್ಟ್ರ ಮೇಲೆ ಅವ್ರ ಮದುವೆ ಎಲ್ಲ ಮಾಡಿ ಬಿಟ್ಟ ಮೇಲೆ ನಮ್ ಕಡೆ ಜವಾಬ್ದಾರಿ ತಗೊಂಡು ನಾವು ಮನೆ ಮಾಡ್ಕೊಂಡಿವಿ.
ಹ್ಮ್
ಅವ್ರವ್ರ ಕುಟುಂಬ ಅವ್ರು ನೋಡ್ಕೊಳ್ತಾರೆ, ಈಗ ನಾನೇನು ಕೊಡಲ್ಲ.
ಹ್ಮ್
ನಾವು ಮನೆ ಕಟ್ಟಿ 12ನೇ ಇಸ್ವಿಯಿಂದ ಈ ಕಡೆ ನಾವು ಅವ್ರಿಗೆ ಏನು ಕೊಡ್ಲಿಲ್ಲ ಅಂದ್ರೆ ತಪ್ಪಿಲ್ಲ. ಯಾಕಂದ್ರೆ ಎಲ್ಲ ನಮ್ಮ ಮನೆ ಕಟ್ಟಿದ್ವಿ, ತೋಟ ಮಾಡ್ಕೊಂಡಿದ್ವಿ.
ಮನೆ ಕಟ್ಟಿದ್ವಿ, ಹೆಚ್ಚು ಕಮ್ಮಿ 70-80 ಲಕ್ಷ ಮನೆಗೆ ಹಾಕಿದ್ವಿ.
ಜಮೀನಿತ್ತು ನಮ್ದು. ನಮ್ಮಪ್ಪ ತೋಟ ಕೊಟ್ಟಿಲ್ಲ, ನಮಗೆ ಜಮೀನು ಕೊಟ್ಟಿದ್ರು.
ಹ್ಮ್ ಹ್ಮ್ ತೋಟ.
ಆ ಜಮೀನಿಗೆ ತೋಟ ಹಾಕಿದ್ವಿ.
ಇದೇ ಜಮೀನು ನಮಗೆ ಕೊಟ್ಟಿದ್ದು,
ಆಮೇಲೆ ಇಲ್ಲಿ ಜಮೀನ್ ಇದೆ, ಇದಿಷ್ಟು ಜಮೀನ್ ಕೊಟ್ರು ನಮಗೆ. ಆ ಜಮೀನಿಗೆ ತೋಟ ಹಾಕಿದ್ವಿ. ಈಗ ತೋಟನು ಫಸಲು ಬರ್ತಾ ಐತಿ ಚೆನ್ನಾಗಿ.
ನಿಮ್ ಮಕ್ಳು ಎಷ್ಟು ಓದಿದ್ದಾರೆ?
ನನ್ನ ಮಕ್ಳು ನಂಗೆ 3 ಜನ. ಮಗ SSLCಗೆ ಬಿಟ್ಬಿಟ್ಟು ಅವ್ನು ಓದ್ಲಿಲ್ಲ.
ಹ್ಮ್ ಹ್ಮ್
ಹೆಣ್ಮಕ್ಳು 2 ಜನ ಚೆನ್ನಾಗಿ ಓದಿದ್ದಾರೆ. ಇಬ್ರು PhD ಮಾಡಿದ್ದಾರೆ. ಅವಳು ಒಬ್ಳು ನ್ಯೂಟ್ರಿಷನಲ್ PhD ಮಾಡಿದ್ದಾಳೆ, ದೊಡ್ಡ ಮಗಳು.
ಫುಡ್ ನ್ಯೂಟ್ರಿಷನ್.
ಸಾಗರ ತಾಲೂಕು ಅಂತ ಹೇಳಿದ್ರು ತಪ್ಪಾಗತ್ತೆ, ಶಿವಮೊಗ್ಗ ಜಿಲ್ಲೆ ಅಂದ್ರೂ ತಪ್ಪಾಗತ್ತೆ. ಇಡೀ ಭಾರತ ದೇಶದಿಂದ ಏಕೈಕ WHOಗೆ ಆಯ್ಕೆಯಾದಂತ ಮಗಳು ನಿಮ್ ಮಗಳು ಅಂತ ಹೇಳಿದ್ರೆ ಸರಿ
ಹೌದು ಹೌದು,
ಖುಷಿ ಆಗತ್ತೆ, ಖುಷಿ ಆಗತ್ತೆ.
ಆಗ್ಬಹುದು. ಇಡೀ ದೇಶಕ್ಕೆ ಒಂದು ಹೆಸರು ತಂದಂತ ಮಗಳ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನನ್ ಮಗಳು ಹೆಚ್ಚಿಗೆ ಮಾತಾಡಲ್ಲ, ಸೌಮ್ಯ ಸ್ವಭಾವದವಳು.
ಇಲ್ಲ
ಅವಳು ಮಾತು ಕಡಿಮೆ. ಆದ್ರೆ ನಾವು ಅವಳು ಈ ಲೆವೆಲ್ ಹೋಗ್ತಾಳೆ ಅಂತ ನಾವು ಯೋಚನೆನೂ ಮಾಡಿರ್ಲ, ಕನಸ್ನಂಗೂ ಯೋಚನೆ ಮಾಡಿರ್ಲ. ಅದು ಚೆನ್ನಾಗಿ ಓದ್ತಿದ್ಲು ಮಾತ್ರ, ಓದ್ತಿದ್ಲು. ಅವಳು ಒಂದ್ ಸ್ವಲ್ಪ ಸೈಲೆಂಟ್. ಆದ್ರೆ ಅವಳು ಫಸ್ಟ್ ದಿನ ಹೇಳಿದ್ಲು, ಅಮ್ಮ ನಾನು ಹಿಂಗಾಗೈತೆ ಅಂತ. ನನಗೆ WHO ಅಂದ್ರೆ ಈ ಪೇಪರಲ್ಲಿ ಓದ್ತಿದ್ದೆ ನಾನು.
ಏನೋ WHO report ಬಂತು, ಅದು ಬಂತು
ಅದು ವಿಶ್ವಸಂಸ್ಥೆಯರು ಅವರು ಇದಕ್ಕೂ ಅನುಮತಿ ಕೊಟ್ರೆ ಮಾತ್ರ ಯುದ್ಧ ನಡೆಸ್ತಾರೆ, ಆಮೇಲೆ ವಿಶ್ವಸಂಸ್ಥೆಯವ್ರು ಹೇಳ್ಬೇಕಲ್ಲ, ಹೆಂಗ್ ಕೇಳ್ತಿದ್ವಿ ಬಿಟ್ರೆ ನಾನು ಏನೂ ಹೇಳಿಲ್ಲ.
ಕೇಳ್ತಾ ನ್ಯೂಸ್ ಅಲ್ಲೆಲ್ಲ ಬರ್ತದೆ.
ಹೌದಾ ಅಂತಂದ್ರೆ ಸುಮ್ಮನೆ ಅದೇ ನಾನು ಹೇಳ. ಆಮೇಲೆ ಎಲ್ಲರೂ ಹಿಂಗೆ ಅವ್ರವ್ರೆಲ್ಲ ಕೇಳಕ್ ಮೇಲೆ ಹಿಂಗ ಹಿಂಗ ಹಿಂಗಂದ್ರೆ, ಅಲ್ಲಮ್ಮ ನಾನು ಅವತ್ತು ಹೇಳಿದ ದಿನ ನೀನ್ ಏನು ರಿಯಾಕ್ಷನ್ ಮಾಡ್ಲಿಲ್ಲ, ಸುಮ್ನೆ ಅದೇ ಈಗ ಹಿಂಗ್ ಹೇಳ್ತೀಯಲ್ಲ ಅಂದ್ಲ. <laughs> ನನಗೆ ಅದ್ರ ಬಗ್ಗೆ ಅಷ್ಟೊಂದು ಕಲ್ಪನೆ ಇರ್ಲಿಲ್ಲ, ನಮಗೆ ಗೊತ್ತಿಲ್ಲಲ್ಲ.
ನಮ್ಗೆ WHO ಅಂದ್ರೆ ಏನು ಅಂತ ಗೊತ್ತಾಗ್ಬೇಕಲ್ಲ ಸರ್, ನಮಗ್ ಗೊತ್ತಿಲ್ಲ. ಆಮೇಲೆ
ಅವಿದ್ಯಾವಂತ ಕುಟುಂಬದಿಂದ ಒಂದು ವಿದ್ಯೆ ಪಡೆದು ವಿಶ್ವಸಂಸ್ಥೆಗೆ ಆಯ್ಕೆಯಾದಂತ ಹೆಗ್ಗಳಿಕೆ ನಿಮ್ಮ ಮಗಳು ಪಡೆದಿದ್ದಾಳೆ.
ಹೌದು.
ಈ ಸಂತೋಷ ಈ ಕ್ಷಣದಲ್ಲಿ ಯಾವ ತರ ಹಂಚ್ಕೊಳಕ್ ಇಷ್ಟಪಡ್ತೀರಿ?
ಈಗ ಸಂತೋಷ, ನಾವು ನಮ್ಮ ಅತ್ತೆ ಮಾವ ಅವರು ಇರ್ಬೇಕಿತ್ತು, ನಮ್ಮ ಅಪ್ಪ ಇರ್ಬೇಕಿತ್ತು.
ಕೃಷಿ ಬದುಕಿನ ಚಟುವಟಿಕೆಗಳನ್ನು ನಿರಂತರವಾಗಿ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತಾ ಇದ್ದೇವೆ. ನಮ್ಮ ಚಾನೆಲ್ಗೆ ಮೊಟ್ಟ ಮೊದಲ ಬಾರಿಗೆ ತಾವು ವೀಕ್ಷಣೆ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಹಾಗೂ ಫಾಲೋ ಮಾಡೋದನ್ನು ದಯವಿಟ್ಟು ಮರೆಯಬೇಡಿ. ನಮ್ಮ ಈ ಪ್ರಯತ್ನಕ್ಕೆ ತಮ್ಮ ಸಹಭಾಗಿತ್ವ ಲೈಕ್ ಮತ್ತು ಶೇರ್ ಆಗಿರುತ್ತೆ.